ಆದಿನಾರಾಯಣ್ ಸರ್, ಕುಟುಂಬದಲ್ಲಿ ಜಗಳ ಆಡಿದ್ರೆ ನಾರ್ಮಲ್ ಒಂದು ಮಾತಿದೆ, ನಾಲ್ಕು ಗೋಡೆಯ ನಡುವೆ ನಮ್ಮ ಕುಟುಂಬದ ವ್ಯವಹಾರ ಇರಬೇಕು ಸರ್.
ಹ್ಞೂ
ನೀವು ಬೀದಿ ರಂಪಾಟ ಮಾಡ್ಕೊಂಡ್ರೆ ಇದು ಕುಟುಂಬದ ವ್ಯವಹಾರ ಬಗ್ಗೆ ಮಾಡ್ತಾರೆ.
ಸರ್, ಮನೆಯಲ್ಲಿ ಎಲ್ಲರೂ ಒಂದೇ ಥರ ಇರಲ್ವಲ್ಲ ಸರ್?
ಆಯ್ತು, ನೀವು ಕುಟುಂಬದ ವಿಚಾರ ಸರ್, ಆಯ್ತು, ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ ಏನು, ಸಚಿವರು ವರ್ಸಸ್ ಶಾಸಕರ ನಡುವೆ ಕಿತ್ತಾಟ ಇರುವಂಥದ್ದು ಆಂತರಿಕ ವಿಚಾರ ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಾ? ಶಾಸಕರು ಅಂತ ಹೇಳಿದ್ರೆ ಜನರನ್ನ ಪ್ರತಿನಿಧಿಸ್ತಾ ಇದ್ದಾರೆ, ಶಾಸಕರಿಗೆ ನಿಮ್ಮಲ್ಲಿ ಬೆಂಬಲ ಅನ್ನೋರ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. D C M D K Shivakumar ಮಾತಾಡಿದ್ದೇನು, ಯಾವುದೇ ರೀತಿಯ ಶಾಸಕರ ಆರೋಪವನ್ನ ನಾನು ಒಪ್ಪಲ್ಲ, ಏನ್ ಅರ್ಥ ಅದಕ್ಕೆ?
ಖಂಡಿತ ಅದಕ್ಕೆ ಮೂಗ್ದಾರ ಹಾಕಿದ್ದಾರೆ ನೋಡಿ. ಇವು ಇದೇ ಬಿ ಆರ್ ಪಾಟೀಲ್ ಅವರು, ಅಲ್ಲಲ್ಲ, ಇದೇ ಬಿ ಆರ್ ಪಾಟೀಲ್ ಅವರು ಮೊನ್ನೆ ಏನು ಹೇಳಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಕರೆದು ವಿಚಾರಣೆ ಮಾಡಿದಾಗ ಅವರೇ ನಿಮ್ಮ ಮಾಧ್ಯಮಗಳ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅಲ್ಲ, ನೀವು ಮೂಗ್ದಾರ ಆಗ್ಬೇಕಿದ್ದಂಥದ್ದು ಆದಿನಾರಾಯಣ್ ಸರ್. ಓಕೆ. ಹ್ಞೂ ಹ್ಞೂ ಹ್ಞೂ
ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಗಂಡ ಹೆಂಡತಿ ಜಗಳ ಇದ್ದೇ ಇರುತ್ತೆ, ಸರಿಪಡಿಸ್ಕೊಂಡು ಹೋಗ್ತೀವಿ, ಅದೇನು ಬಹು ದೊಡ್ಡ ವಿಚಾರ ಅಲ್ವಲ್ಲ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಹೇಳ್ತೀನಿ, ಆರ್ ಅಶೋಕ್ ಅವ್ರ ವಿಚಾರಕ್ಕೆ ಬರ್ತೀನಿ.
ಹ್ಞೂ
ಕರ್ನಾಟಕ ಕಂಡಂಥ ಅತ್ಯಂತ ಅಸಮರ್ಥಕ
ಹ್ಞೂ ಹ್ಞೂ
ಏನು ಸರ್?
ಓಕೆ ಆದಿನಾರಾಯಣ್ ಸರ್, ನೋಡಿ, ನೀವು ನಾವು ಕುಟುಂಬ, ನೀವು ಪಕ್ಷದ ಆಂತರಿಕ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ರಿ, ನಾನು ಅಲ್ಲಿಗೆ ಸ್ಟಿಕ್ಕನ್ ಆಗ್ತಾ ಇದ್ದೀನಿ.
ಸರ್, ವಿರೋಧ ಪಕ್ಷ ನಾಯಕ ಅಂತಂದರೆ
ಯಾಕೆ ಅಂತ ಹೇಳಿದ್ರೆ, ಈಗ ನಿಮ್ಮ ಸರ್ಕಾರದ ಮೇಲೆ ಆರೋಪವನ್ನು ಮಾಡಿದ್ದು ಯಾರು? ನಿಮ್ಮದೇ ಶಾಸಕರು.
ಖಂಡಿತ ಸರ್.
ಅದಕ್ಕೆ ಜನರಾಗಿ ಈಗ ನೋಡಿ, ಬಿಜೆಪಿಗೆ ನೀವು ಆನ್ಸರ್ ಅಬ್ಬಲ್ಲ, ಜೆ ಡಿ ಎಸ್ಗೆ ಆನ್ಸರ್ ಅಬ್ಬಲ್ಲ, ಅಥವಾ ನಿಮ್ಮದೇ ಹೈಕಮಾಂಡ್ಗೆ ಆನ್ಸರ್ ಅಬ್ಬಲ್ಲ, ಅದು ನಮಗೆ ಬೇಡ.
ಹ್ಞೂ
ಬಟ್ ಸಾರ್ವಜನಿಕರಿಗೆ ಒಂದು ಪ್ರಶ್ನೆ ಇದೆ. ಸ್ವತಃ ಕಾಂಗ್ರೆಸ್ನ ಶಾಸಕರೇ ಆರೋಪವನ್ನ ಮಾಡಿದ್ರು, ಆಡಿಯೋ ವೈರಲ್ ಆಯಿತು, ಕ್ಯಾ ದಂಧಾ ನಡೆಯ ಆ ದಂಧಾ ನಡೀತಾ ಇದೆಯಾ ಅಂತ ಆರೋಪವನ್ನ ಮಾಡಿದ್ರು. ಆದ್ರೆ ದಂಧಾ ನಡೀತಾ ಇದೆಯಾ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇದ್ರ ಬಗ್ಗೆ ಯಾಕೆ ತನಿಖೆ ನಡೆಸಲ್ಲ ನೀವು? ಆಯ್ತು, ನಿಮ್ಮ ಮನೆ ವಿಚಾರನ, ನೀವೆಲ್ಲ ಮನೆ ವಿಚಾರ ಆಯ್ತು, ನಾನು ಬಿ ಆರ್ ಪಾಟೀಲ್ನ ಕರೆದು ಮಾತಾಡ್ತೀನಿ ಕೇಳ್ಕೊಂಡ್ಬಿಟ್ರೆ ಆಯ್ತು, ನೀವು ಪಕ್ಷದಲ್ಲಿ ಏನಾದರೂ ಮಾಡ್ಕೊಳ್ಳಿ, ಬಟ್ ಜನರಲ್ಲಿ ಬಂದಿರುವಂಥ ಸಂಶಯ ಬಗ್ಗೆ ಏನು ಮಾತಾಡ್ತೀರಿ? ಅವ್ರು ಬಂದಿರೋ ಪ್ರಶ್ನೆಗೆ ಏನು ಉತ್ತರ?
ಸರ್, ಜನರಿಗೆ ಯಾವುದೇ ರೀತಿಯ ಸಂಶಯ ಇಲ್ಲ. ಅದು ಹೇಳಿದ್ನಲ್ಲ, ಒಂದು ಕುಟುಂಬ ಅಂದಮೇಲೆ ಸಣ್ಣ ಪುಟ್ಟ ಕಲಹ ಇರುತ್ತೆ, ಅದು ಸರಿಪಡಿಸ್ಕೊಂತಾರೆ, ಸ್ವಲ್ಪ ಟೈಮು, ಕಾಲಾವಕಾಶ.
ಹ್ಞೂ ಹ್ಞೂ ಆ ಸರ್, ನಾನು ಅಲ್ಲಿ ಹ್ಞೂ ಹ್ಞೂ ಅಲ್ಲ, ನೀವು ಸರಿಪಡಿಸ್ಕೊಂಡು ವೈಯಕ್ತಿಕ ವಿಚಾರ ಸರಿಪಡಿಸ್ಕೊಳ್ಳಿ, ಬಟ್ ಆಡಳಿತದಲ್ಲಿ ನಿಮಗೆ ಕರ್ನಾ ಇದು ಕೆ ಪಿ ಸಿ ಸಿ ನಿಮ್ಮಲ್ಲಿರುವಂಥ ಗಲಾಟೆ, ನಿಮ್ಮಲ್ಲಿರುವಂಥ ಗೊಂದಲಕ್ಕೆ ನೀವು ಏನಾದರೂ ಮಾಡ್ಕೊಳ್ಳಿ, ಬಟ್ ಸರ್ಕಾರ, ಕರ್ನಾಟಕ ಸರ್ಕಾರ, ಇದು ಕರ್ನಾಟಕದ ಸರ್ಕಾರದಲ್ಲಿ ಗೊಂದಲ ಇದೆ.
ಹ್ಞೂ ಆಡಳಿತದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗಿಲ್ವಲ್ಲ
ಕರ್ನಾಟಕ ಸರ್ಕಾರ ಒಂದು ನಾಲ್ಕು ಮನೆ ಗೋಡೆ ಅಲ್ಲ, ಕರ್ನಾಟಕ ಸರ್ಕಾರ ಬೀದರ್ನಿಂದ ಚಾಮರಾಜನಗರ ಎಲ್ಲವೂ ಕೂಡ ಇದೆ. ಇದ್ರ ಬಗ್ಗೆ ಮಾತನಾಡ್ತಾ ಇರುವಂಥದ್ದು ಕೆ ಪಿ ಸಿ ಸಿಯಲ್ಲಿ ನೀವು ಜಗಳ ಆಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಎಲ್ಲವೂ ನಿಮಗೆ ಬಿಟ್ಟದ್ದು, ಬಟ್ ಸರ್ಕಾರದಲ್ಲಿ ಆಗ್ತಾ ಇದೆಯಲ್ಲ ಅದ್ರ ಬಗ್ಗೆ ನಾನು ಮಾತನಾಡ್ತಾ ಇರುವಂಥದ್ದು.
ಸರ್. ಎಲ್ಲ
ಸರ್ಕಾರದ ಮೇಲೆ ಒಂದು ಗಂಭೀರ ಆರೋಪ ಬಂದಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ ಸಮರ್ಪಕವಾಗಿ ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಆಡಳಿತ ನಡೆಸ್ತಾ ಇದ್ದಾರೆ.
ಹ್ಞೂ
ಬಟ್ ಯಾವುದೇ ರೀತಿಯ ಸಂಶಯ ಇಲ್ಲ, ಜನ ನೆಮ್ಮದಿಯಾಗಿದ್ದಾರೆ, ಸುಭಿಕ್ಷೆಯಿಂದ ಇದ್ದಾರೆ, ಒಳ್ಳೆ ಮಳೆ ಆಗ್ತಾ ಇದೆ ನೋಡಿ.
ಆಯ್ತು ತ ಹ್ಞೂ ಹ್ಞೂ ಹ್ಞೂ
ತೊಂಬತ್ಮೂರು ವರ್ಷಗಳ ಇತಿಹಾಸದಲ್ಲಿ ಕೆ ಆರ್ ಎಸ್ ಡ್ಯಾಮು ತುಂಬಿರಲಿಲ್ಲ ನೋಡಿ, ಬಾಗಿನ ಕೂಡ ಅರ್ಪಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಮ್ಮ ಸಿದ್ದರಾಮಯ್ಯನವ್ರ ಕಾಳ್ಗುಣ ನೋಡಿ, ಕೆ ಆರ್ ಎಸ್ ಕೂಡ ಡ್ಯಾಮ್ ತುಂಬಿದೆ, ಇದುವರೆಗೂ ಕೋಡಿ ಹರಿದಿಲ್ಲ, ಅದು ಕೂಡ ಆಗಿದೆ.
ಹ್ಞೂ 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 ಹ್ಞೂ
ಬಟ್ ಏನೋ ಹೇಳ್ದ್ನಲ್ಲ, ಸಣ್ಣ ಪುಟ್ಟ ಕಲಹ ಓಕೆ, ಅದು ಸರಿಪಡಿಸ್ಕೊಂತಾರೆ.
ಆಯಿತು ಆಯಿತು, ಓಕೆ ಓಕೆ.
ಬಟ್ ಆರ್ ಅಶೋಕ್ ಅವ್ರ ವಿಚಾರಕ್ಕೆ ಬರ್ತೀನಿ.
ಹ್ಞೂ
ಬಹುಶಃ ಆರ್ ಅಶೋಕ್ ಅವ್ರಿಗೆ ಸೀಟ್ ಅಲ್ಲಾಡ್ತಾ ಇದೆ.
ಹ್ಞೂ ಹ್ಞೂ
ಮೊನ್ನೆ ಡೆಲ್ಲಿ ಡೆಲ್ಲಿ ಕರೆದ್ಬಿಟ್ಟು ಆದಷ್ಟು ಮನೆ ಮನೆಗೆ ಹೋಗಪ್ಪ ಅನ್ನೋ ಮಟ್ಟಕ್ಕೆ ಹೇಳಿದ್ದಾರೆ.
ಹ್ಞೂ
ಹಾಗಾಗ್ಬಿಟ್ಟು ಕುರ್ಚಿ ಉಳಿಸ್ಕೋಬೇಕಂತ ಹೇಳ್ಬಿಟ್ಟು ಇವತ್ತು ಮಾಧ್ಯಮದ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ ಆರ್ ಅಶೋಕ್ ಅವ್ರಿಗೆ.
ಹ್ಞೂ ಓಕೆ.
ಸರ್, ಆರ್ ಅಶೋಕ್ ಅವ್ರಿಗೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಪದ್ಮನಾಭ ನಗರದಲ್ಲಿ ಆರ್ ಅಶೋಕ್ ಅವ್ರು ಗೆದ್ರೆ ಸಾಕು ಸರ್.
ಓಕೆ ಓಕೆ, ಆಮೇಲೆ ನೋಡೋಣ ಬಿಡಿ ಸರ್. ಓಕೆ ಮಹೇಶ್ ಸರ್, ನೋಡಿ, ವಿಪಕ್ಷವಾಗಿ ಜೆ ಡಿ ಎಸ್ನ ಪಾತ್ರ ಏನು ಅನ್ನೋದು ನೇರ ಪ್ರಶ್ನೆ. ನೋಡಿ, ಈ ಹಿಂದೆ ನಾನು ತುಂಬ ಪ್ರಾಕ್ಟಿಕಲ್ ಆಗಿ ತುಂಬ ಒಂದಿಷ್ಟು ನಿಜಗಳನ್ನು ಹೇಳಬೇಕಾದ್ರೆ, ಕುಮಾರಸ್ವಾಮಿಯವರು ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಜೆ ಡಿ ಎಸ್ ಶಾಸಕರ ಆ ಬಾಡಿ ಲ್ಯಾಂಗ್ವೇಜ್ ಏನಿತ್ತಲ್ವಾ, ಜೆ ಡಿ ಎಸ್ ಅನ್ನುವಂಥ ಪಕ್ಷದ ಲ್ಯಾಂಗ್ವೇಜ್ ಆಗ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು. ಕುಮಾರಸ್ವಾಮಿಯವರು ಕೇಂದ್ರಕ್ಕೆ ಹೋದ ನಂತರ ಇಲ್ಲಿ ಕಂಪ್ಲೀಟಾಗಿ ಡೆಡ್ ಆಗಿದ್ದೀರಾ ನೀವು.
ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಈ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಬಹುಮತವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಇಪ್ಪತ್ತು ದಿನಗಳ ನಂತರ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಬೆಂಗಳೂರಿನ ಸ್ವಪ್ರತಿಷ್ಠಿತ ಸುಪ್ರಸಿದ್ಧ ಹೋಟೆಲ್ ಅಲ್ಲಿ ಎಲ್ಲರೂ ಸಹ ಸಭೆ ಸೇರ್ತಾರೆ.
ಹ್ಞೂ ಹ್ಞೂ
ಅಲ್ಲಿಂದ ನೇರವಾಗಿ ದೆಹಲಿಯ ಮಟ್ಟವನ್ನು ತಲುಪಿ ಅಲ್ಲಿ ಆರು ಜನ ಏನು ಅವ್ರದ್ದೇ ಪಕ್ಷದ ಒಂದು ಬಲಿಷ್ಠ ನಾಯಕರಿರ್ತಾರೆ, ಅವರು ಸನ್ಮಾನ್ಯ dk shivakumar ಅವರನ್ನು ಕರೆಸ್ಕೊಳ್ತಾರೆ.
ಹ್ಞೂ
ಕರೆಸ್ಕೊಂಡು ಶಿವಕುಮಾರ್ ಅವ್ರಿಗೆ ಏನು ಹೇಳಿದರು ಅನ್ನೋದು ಜಗಜ್ಜಾಹೀರಾಗಿಲ್ಲ.
ಹ್ಞೂ
ಆದರೆ ಶಿವಕುಮಾರ್ ಸಾಹೇಬರು ನೇರವಾಗಿ ರಾಷ್ಟ್ರೀಯ ಮಾಧ್ಯಮಗಳಿಗೆ ನನ್ನದು ಇದೆ, ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತೇಳಿ ಒಂದು ಮಾತನ್ನು ಹೇಳಿ ಬಂದಿರ್ತಾರೆ.
ಹ್ಞೂ
ನಾವು ಎರಡು ವರ್ಷಗಳಿಂದ ಇಲ್ಲಿಯ ತನಕ ಟಿಲ್ ಟುಡೇ ಕಾಂಗ್ರೆಸ್ ಪಕ್ಷದ ಏನು ನಡೀತಾ ಇದೆ, ಅವರಲ್ಲಿರುವಂಥ ಆಂತರಿಕ ಒಳಜಗಳಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿರಲಿಲ್ಲ.
ಹ್ಞೂ
ಕಾಂಗ್ರೆಸ್ ಪಕ್ಷದ ಒಳಜಗಳಕ್ಕೆ ಇವತ್ತು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹೌದು ಅವ್ರ ಪಕ್ಷಕ್ಕೆ ಬಿಟ್ಟಂತ ಮಾಹಿತಿ.
ಹ್ಞೂ ಹ್ಞೂ
ಮಾತ್ರ ನಾವಿವತ್ತು ಯಾಕೆ ಸರ್ಕಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ ಎರಡು ವರ್ಷದಲ್ಲಿ ಅಂತ ಹೇಳಿದ್ರೆ ಅದನ್ನು ನಾವು ಮಾತಾಡಲೇಬೇಕು.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇವರ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ಮಾತನಾಡಲಿಲ್ಲ, ಇವಾಗ ಯಾಕೆ ಮಾತನಾಡ್ತೀವಿ ಅನ್ನೋದು ಇಡೀ ರಾಜ್ಯದ ಜನತೆಗೂ ಗೊತ್ತಿದೆ, ಮಾಧ್ಯಮಗಳಿಗೂ ಗೊತ್ತಿದೆ. ಕಾಂಗ್ರೆಸ್ ಪಕ್ಷ ಎರಡು ವರ್ಷಗಳಿಂದ ಏನೇನು ಮಾಡ್ತಾ ಇತ್ತು ಸರ್ಕಾರದಲ್ಲಿ ಅನ್ನೋದಕ್ಕೆ ಒಂದು, ನಮಗಿಂತ ಮುಂಚೆ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಇವತ್ತು ಆ ಪಕ್ಷದ ವಿರುದ್ಧವಾದ ಭ್ರಷ್ಟಾಚಾರದ ಆರೋಪಗಳನ್ನ ರಸ್ತೆ ರಸ್ತೆಗಳಲ್ಲಿ ಮಾಧ್ಯಮಗಳಲ್ಲಿ ಮಾತನಾಡೋದನ್ನ ಇಡೀ ದೇಶವೇ ನೋಡಿದೆ. ಒಂದು ಯಾರು ಹೇಳಿದ್ರು? ಫಸ್ಟ್ ಹೇಳಿದ್ಯಾರು ಅಂತ ಹೇಳಿದ್ರೆ ಪಾಟೀಲ್ರು. ಪಾಟೀಲ್ರು ಏನ್ ಹೇಳಿದ್ರು? ಭ್ರಷ್ಟಾಚಾರದ ಬಗ್ಗೆ ಜಗಜ್ಜಾಹೀರಾಗಿದೆ. ರಾಜು ಕಾಗೇರವ್ರು ಏನ್ ಹೇಳಿದ್ರು? ಜಗಜ್ಜಾಹೀರಾಗಿದೆ. ಅಥವಾ ಗೋಪಾಲ್ ಕೃಷ್ಣ ಏನ್ ಹೇಳಿದ್ರು? ಜಗಜ್ಜಾಹೀರಾಗಿದೆ. ನೀನು ಫಾರಿನ್ ಬರೋಕ್ಕೂ ಮೊದಲೇ ರಾಜೀನಾಮೆ ಕೊಡುವಂತ ಕೇಳಿದ್ರು ಗೋಪಾಲ್ ಕೃಷ್ಣ ಅವರು. ಎಂ ಐ ಗೋಪಾಲರವರು ಅವ್ರೇನ್ ಹೇಳಿದ್ರು? ಜಗಜ್ಜಾಹೀರಾಗಿದೆ. ಇವತ್ತು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಸಚಿವರುಗಳು ಶಾಸಕರುಗಳ ನಡುವೆ ಇವತ್ತು ಅಳಿಸೋಗಿದೆ ಸಂಬಂಧ. ಇದು ನಾವ್ ಹೇಳ್ತಾ ಇಲ್ಲ, ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗೋಗಿದೆ. ಅವ್ರದ್ದೇ ಸಚಿವರುಗಳು, ಅವ್ರದ್ದೇ ಶಾಸಕರುಗಳು ಇವತ್ತು ಹಾದಿ ಬೀದಿಲಿ ಮಾತು. ನೀವೇನಾರು ಹೋಗಿ ಕೇಳಿದ್ರ ರಾಜಣ್ಣವ್ರನ್ನ? ಕನ್ಸ್ಬಿದ್ದಿತ್ತ ನಿಮ್ಗೆ ಮಾಧ್ಯಮದವ್ರಿಗೆ? ರಾಜಣ್ಣ ಯಾಕೆ ಕೇಳಿದ್ರು ಸೆಪ್ಟೆಂಬರ್ ಕ್ರಾಂತಿ ಅಂತ? ನೀವೇನಾರ ಕೇಳಿದ್ರ? ಕೇಳಿಲ್ಲ, ಆದ್ರೂ ಸಹ ಹೇಳಿದ್ರು. ಇದರ ಅರ್ಥ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಪಂಚ ಗ್ಯಾರಂಟಿಗಳಿಂದ ರಾಜ್ಯದ ಖಜಾನೆ ಏನಾಗಿದೆ, ಸಂಪೂರ್ಣ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ ಬಂದು ನಿಂತಿದೆ. ಯಾವಾಗ ಇದು ಬಂತು, ಯಾವಾಗ ಶಾಸಕರುಗಳ ಸಮಸ್ಯೆನ ಆಲಿಸ್ಲಿಲ್ವೋ, ಶಾಸಕರು ಭ್ರಷ್ಟಾಚಾರದ ಬಗ್ಗೆ ರಸ್ತೆ ರಸ್ತೆಗಳಲ್ಲಿ ಮಾತನಾಡಿದ್ರು, ಇವೆಲ್ಲದ್ರ ಜೊತೆಗೆ ಇದು ವೆರಿ ಇಂಪಾರ್ಟೆಂಟ್ ಮಹೇಶ್ ಸರ್, ಇದನ್ನು ತಿಳ್ಕೊಳ್ಳಿ. ಯಾವಾಗ ಶಾಸಕರುಗಳೇ ಇವರು ಯಾವಾಗಲೂ ಕಡಿವಾಣ ಹಾಕ್ತಾನೆ ಇವರು ಪಕ್ಷ, ಇವರು ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಇವರ ಮುಖ್ಯಮಂತ್ರಿಗಳು, ಇವರು ಉಪಮುಖ್ಯಮಂತ್ರಿಗಳು ಯಾವಾಗ ಮಾಡಲಿಲ್ವೋ ಭ್ರಷ್ಟಾಚಾರ ಮಿತಿ ಮೀರಿ ಹೋಯ್ತು ರಾಜ್ಯದಲ್ಲಿ. ಯಾರ ಭ್ರಷ್ಟಾಚಾರ? ಅಧಿಕಾರಿಗಳ ಭ್ರಷ್ಟಾಚಾರ. ಅಧಿಕಾರಿಗಳು ಕೇಳೋರಿಲ್ಲ, ಅಧಿಕಾರಿಗಳು ಇವತ್ತು ಜನರ ಸಮಸ್ಯೆಗೆ ಸ್ಪಂದನೆ ಇಲ್ಲ. ಇವತ್ತು ಉದಾಹರಣೆಗೆ ನಾನು ಹೇಳ್ತಾ ಇಲ್ಲ, ಇದೇ ಕೃಷ್ಣ ಬೈರೇಗೌಡ ಸಾಹೇಬ್ರು ಇವತ್ತು ಕಂದಾಯ ಇಲಾಖೆಗೆ ಹೋದಾಗ ಅಲ್ಲಿ ಏನಂತ ಮಾತನಾಡಿದ್ರು? ಬೋರ್ಡ್ ಹಾಕ್ರಿ ಅಂದ್ರೆ ಕಂದ ಯಾವುದೇ ರಾಜ್ಯ ಸರ್ಕಾರದ ಅಧಿಕಾರಿಗಳು ಇವತ್ತು ಜನರನ್ನ ಮಾತು ಕೇಳ್ತಾ ಇಲ್ಲ. ಅದರ ಅರ್ಥ ಏನು? ಇವತ್ತು ಕೈ ಕಟ್ಕೊ ಸುಮ್ಮನೆ ಕೂತ್ಕೋಬೇಕಾ? ಕಾಂಗ್ರೆಸ್ ಇದು ಮಾಡ್ತಾ ಇರುವಂತ ಇದು ಸೃಷ್ಟಿಗೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ಕೈ ಕಟ್ಕೊ ಕೂತ್ಕೋಬೇಕಾ? ಅದಕ್ಕೆ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ ರಸ್ತೆ ರಸ್ತೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಇವತ್ತು
ಸರ್ ಮಹೇಶ್ ಸರ್, ಒಂದು ನಿಮಿಷ ಒಂದು
Okay
ಮಾತನಾಡೋದಿಕ್ಕೆ ಅಷ್ಟೆಲ್ಲ ಹೇಳ್ಬಿಡಿ.
ನಿಮಿಷ ಒಂದು ನಿಮಿಷ ಒಂದು
ನೀವು ಮಾತಾಡಿದ್ರೆ
Mahesh sir,
ನಿಮಿಷ ಒಂದು
ಮಾತಾಡಿ
Mahesh
ನಿಮಿಷ ನಾನು
ನಾರಾಯಣ್,
sir ಆಯ್ತು, ಓಕೆ
ಮಾತಾಡ್ಬಿಡ್ತೀನಿ
ನೀವೇನ್ ಬೇಕಾದ್ರೆ ಮಾತಾಡಿ, ತಿಳ್ಕೊಳ್ಳಿ ಸರ್.
ಓಕೆ ಮಹೇಶ್ ಸರ್, ಈಗ ನೀವು ಒಳ್ಳೆ ಒಳ್ಳೆ ಪಾಯಿಂಟಿಗೆ ಬಂದ್ರಿ, ಒಳ್ಳೆ ಪಾಯಿಂಟಿಗೆ ಬಂದ್ರಿ ನೀವು.
ಒಂದು ಒಂದಾಯ್ತಾ? ಎರಡನೇದೇನಪ್ಪ ಅಂತ,
ನಾವು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ಅದನ್ನೇ ಕೇಳ್ತಾ ಇರುವಂಥದ್ದು. ಏನು ಹೋರಾಟ ಮಾಡಿದ್ರಿ?
ಹೌದಾ ಹೌದಲ್ವಾ
ವಿಧಾನ ವಿಧಾನಸಭೆಯಲ್ಲಿ ಯಾರು ಪ್ರಶ್ನೆ ಮಾಡ್ತಾ ಇದ್ರಿ? ಈ ಹಿಂದೆ ಕುಮಾರಸ್ವಾಮಿ ಅವರು ಇದ್ದಂಥ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ರು, ಒಪ್ಕೋತೀವಿ. ಬಟ್ ಈಗ ಯಾರು ಪ್ರಶ್ನೆ ಮಾಡ್ತಾ ಇದ್ದಾರೆ ಅದೊಂದು. ಮತ್ತೆ ನೀವು ಇನ್ನೊಂದು ವಿಚಾರ ಹೇಳ್ತಾ ಇದ್ರಿ, ಬಹಿರಂಗವಾಗಿ ಬಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಈಗ ಏನ್ ಮಾಡ್ತಾ ಇದ್ರಿ? ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸ ಮಾಡ್ತಾ ಇರುವಂಥದ್ದು ಪಕ್ಷ ಸಂಘಟನೆಗಾಗಿ, ಸರ್ಕಾರದ ವಿರುದ್ಧ ಅಲ್ಲ.
ಹೌದಲ್ವಾ? ನೋಡಿ, ನಿಮಗೆ ಪಾಪ ವಿಚಾರ ಗೊತ್ತಿಲ್ಲ ಅನಿಸುತ್ತೆ, ಆದರೂ ನಾನು ನಿಮ್ಮ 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 ಇದನ್ನು ನಾನು ಹಲ್ಲೆಗಿಳೋದಿಲ್ಲ. ಸುಮಾರು ಹತ್ತು ದಿನಗಳ ಹಿಂದೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಥವಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಪೂಜ್ಯ ವೆಂಕಟರಾವ್ ನಾಡಗೌಡರ ನೇತೃತ್ವದಲ್ಲಿ ಪ್ರತಿ ಜಿಲ್ಲಾಧ್ಯಕ್ಷಗಳಿಗೆ, ಪ್ರತಿ ತಾಲೂಕು ಅಧ್ಯಕ್ಷಗಳಿಗೆ ಒಂದು ಲೆಟರ್ನ ಕಳಿಸಿದ್ದೇವೆ. ಏನಂತ? ಕಾಂಗ್ರೆಸ್ನ ಭ್ರಷ್ಟಾಚಾರ ಏನು ನಡೀತಾ ಇದೆ, ಅವ್ರ ಶಾಸಕರು ಏನು ಮಾಡ್ತಾ ಇದ್ದಾರೆ, ರಾಜ್ಯದ ಅಧಿಕಾರಿಗಳು ಹೇಗೆ ಭ್ರಷ್ಟರಾಗಿದ್ದಾರೆ, ಎಷ್ಟು ಕಡೆ ಲೋಕಾಯುಕ್ತ ದಾಳಿಯಾಗಿದೆ, ಯಾವ್ಯಾವ ಲೋಕಾಯುಕ್ತನೇ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾನೆ, ಇವೆಲ್ಲದರ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತೇಳಿ ಮಾಧ್ಯಮ ಪತ್ರಿಕಾಗೋಷ್ಠಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಇವತ್ತು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಒಂದೊಂದು ದಿನ ಮಾಡಿ ಅಂತ ಹೇಳಿದ್ದೇವೆ. ಇವತ್ತು ಗುಲ್ಬರ್ಗಾದಲ್ಲಿ ಮತ್ತೆ ಬೆಳಗಾವಿಯಲ್ಲಿ ಇವತ್ತು ನಮ್ಮ ಪಕ್ಷ ಹೋರಾಟವನ್ನು ಹಮ್ಮಿಕೊಂಡಿದೆ ಬೆಳಿಗ್ಗೆಯಿಂದ. ಅದಕ್ಕೆ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವೆಲ್ಲ ಹೌದಲ್ವಾ? ಸೊ ಈಗ ಒಂದು ನಮ್ಮ ನಿಮ್ಮ ಪ್ರಶ್ನೆ ಒಂದು ಕ್ವಶನ್ ಕೇಳ್ತೀನಿ ಬ್ರದರ್. ಈಗ ನಿಮ್ಮ ಮನೆ ಪ್ರತಿ ತಿಂಗಳ ಸರ್ಕಾರದ ಪರವಾಗಿ ಯಾರು ಬರ್ತಾರೆ ನಿಮ್ಮ ಹತ್ರ ಕಲೆಕ್ಟ್ ಮಾಡೋದಕ್ಕೆ ಮನೆಗೆ ಕರೆಂಟ್ ಬಿಲ್ಲನ್ನು ಮತ್ತೆ ಇದನ್ನು? ಸರ್ಕಾರದ ಪ್ರತಿನಿಧಿ ಬರ್ತಾನಲ್ವಾ? ಯಾಕೆ ಬರ್ತಾನೆ?
ಹ್ಮ್
ನೀವು ಮನೆ ಟ್ಯಾಕ್ಸನ್ನು ಕಟ್ಟಿ ಅಂತ. ನೀವು ಕಟ್ಟಲಿಲ್ಲ ಅಂದ್ರೆ ಏನು ಮಾಡ್ತಾನೆ? ಕಟ್ ಮಾಡ್ತಾನೆ.
ಹ್ಮ್
ಅದೇ ರೀತಿ ಇವತ್ತು ಇವತ್ತು ಕಾಂಗ್ರೆಸ್ನಲ್ಲಿ ಸುರ್ಜೇವಾಲಾ ಯಾಕೆ ಬಂದಿದ್ದಾರೆ? ಎವ್ರಿ ಮಂತ್ ಏನು ಹೋಗ್ಬೇಕಾಗಿತ್ತು ಅದಕ್ಕೆ ಬಂದಿದ್ದಾರೆ.
ಹ್ಮ್ ಓ
ಒಂದು
ರೀ ರೀ.
ಆಯ್ತು, okay okay.
the second one is.